Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ 17ನೇ ಅಧ್ಯಾಯ 5ನೇ ವಾಕ್ಯ. ಯೆಹೋವನು ಹೀಗನ್ನುತ್ತಾನೆ, ಮಾನವ ಮಾತ್ರದವರಲ್ಲಿ ಭರವಸವಿಟ್ಟು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು. ಈ ವಾಕ್ಯದಲ್ಲಿ ದೇವರು ಮನುಷ್ಯರ ಮೇಲೆ ಭರವಸೆಯನ್ನಿಟ್ಟು ಜೀವಿಸುವವರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ಮಾತುಗಳನ್ನು ದೇವರೇ ಹೇಳುತ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ಮುಖ್ಯವಾದದ್ದು, ಹಾಗೆ ಸತ್ಯವಾದದ್ದು, ಹಾಗೆ ನಡೆಯುವಂಥದ್ದು ಕೂಡ ಆಗಿದೆ. ಹಾಗಾಗಿ ಸ್ಪಷ್ಟವಾಗಿ ಗಮನಿಸಿರಿ, ಮಾನವ ಮಾತ್ರದವರಲ್ಲಿ ಭರವಸೆ ಬಿಟ್ಟು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು ಎಂಬುದಾಗಿ. ಅಂದರೆ ಯಾರು ಮನುಷ್ಯರನ್ನೇ ತಮ್ಮ ಬಲ ಎಂಬುದಾಗಿ, ತಮ್ಮ ಭರವಸೆ ಎಂಬುದಾಗಿ ಅಂದುಕೊಂಡು ಅವರಿಗೆ ಅದಿದೆ, ಇವರಿಗೆ ಇದಿದೆ, ಇವರಿಗೆ ಅಧಿಕಾರ ಇದೆ, ಇವರಿಗೆ ಹಣವಿದೆ, ಇವರು ನನಗೆ ಸಂಬಂಧಿಕರು, ನನಗೆ ಸ್ನೇಹಿತರು, ನನಗಾಗಿ ಮಾಡಿಬಿಡುತ್ತಾರೆ ಎಂಬುದಾಗಿ ಹಲವಾರು ವಿಧಗಳಲ್ಲಿ ಯೋಚಿಸಿ ದೇವರನ್ನು ತೊರೆದು ಬಿಡುವುದಕ್ಕೆ ಮನಸ್ಸುಳ್ಳಂಥವನೇ ಶಾಪಗ್ರಸ್ತನಾಗಿ ಬಿಡುತ್ತಾನೆ. ಅಂದರೆ ಆ ರೀತಿಯಾಗಿ ಕಾರ್ಯ ಮಾಡುವುದಿರಲಿ, ಮನಸ್ಸಿನಲ್ಲಿ ಅಂತಹ ಯೋಚನೆ ಬಂದರೂ ಕೂಡ ಆಗಲೇ ಶಾಪಗಳು ಜೀವಿತದಲ್ಲಿ ಉಂಟಾಗುತ್ತದೆ. ಆ ಶಾಪದ ಮೂಲಕವಾಗಿ ಸೈತಾನನು ಕ್ರಿಯೆ ಮಾಡಿ ಜೀವಿತದಲ್ಲಿ ನಷ್ಟಗಳನ್ನು, ನಾಶನಗಳನ್ನು, ಕೇಡುಗಳನ್ನು, ಕೊರತೆಗಳನ್ನು ಉಂಟು ಮಾಡಿ ಬಿಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇಂತಹ ಆಲೋಚನೆಗಳು ಬರದೇ ಇರುವಂತೆ ಎಚ್ಚರಿಕೆಯಿಂದ ಹೃದಯವನ್ನು ಕಾದುಕೊಳ್ಳುವಂಥದ್ದು, ದೇವರ ಮುಂದೆ ಅದನ್ನು ಸಮರ್ಪಿಸಿ ಆತನ ಮೇಲೆ ಮಾತ್ರವೇ ನಂಬಿಕೆಯನ್ನು, ಭರವಸೆಯನ್ನು ಇಟ್ಟು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ನಮ್ಮ ಶಾಪವನ್ನೆಲ್ಲ ಹೊತ್ತು ತೀರಿಸಿದ್ದಾನೆಂಬುದಾಗಿ ನಾವು ನಂಬುತ್ತೇವೆ, ಅದು ನಿಜ ಕೂಡ. ಹಾಗಾದರೆ ಯೇಸು ಕ್ರಿಸ್ತನು ಅದನ್ನು ತೀರಿಸಿದ್ದಾನೆಂಬುದಾಗಿ ನಾವು ನಂಬಿದ ಮೇಲೆ ಯೇಸು ಕ್ರಿಸ್ತನ ಮೇಲೆ ಪರಿಪೂರ್ಣವಾದಂತಹ ಭರವಸೆಯನ್ನು ಇಟ್ಟು ನಾವು ಜೀವಿಸಬೇಕು. ಅದನ್ನು ಬಿಟ್ಟು ಯೇಸು ಕ್ರಿಸ್ತನು ಶಾಪಗಳನ್ನು ಪರಿಹರಿಸಿದ್ದಾನೆ, ನನ್ನ ಪಾಪಗಳಿಗಾಗಿ ಆತನು ಶಿಲುಬೆಯಲ್ಲಿ ಬಲಿಯಾಗಿದ್ದಾನೆ, ಆತನ ಮೂಲಕವಾಗಿ ನನಗೆ ಸಕಲ ಆಶೀರ್ವಾದಗಳು ಎಂಬುದಾಗಿ ತಿಳಿದು ಕೂಡ ಮನುಷ್ಯರನ್ನು ಅವಲಂಬಿಸಿಕೊಳ್ಳುವುದಕ್ಕೆ ಹೋದರೆ, ಮನುಷ್ಯರ ಮೇಲೆ ಭರವಸೆಯನ್ನು ಇಟ್ಟು ಕಾರ್ಯಗಳನ್ನು ಮಾಡುವುದಕ್ಕೆ ಹೋದರೆ ಅದು ಮೂರ್ಖತನವೇ ಹೌದು. ಅಂಥದ್ದು ಶಾಪವನ್ನು ಬರಮಾಡುತ್ತದೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಹಾಗಾಗಿ ಯೇಸು ಕ್ರಿಸ್ತನು ನಿಮ್ಮ ಪಾಪಗಳನ್ನು, ಶಾಪಗಳನ್ನು, ದ್ರೋಹಗಳನ್ನು, ಅಪರಾಧಗಳನ್ನು ಎಲ್ಲ ದೋಷಗಳನ್ನು ಕೂಡ ಪರಿಹರಿಸಿದ್ದಾನೆ. ಆದ್ದರಿಂದ ಆತನ ಮೇಲೆ ದೃಢವಾದಂಥ ನಂಬಿಕೆಯನ್ನು ಇಡಿ, ಆತನನ್ನೇ ನಿರೀಕ್ಷಿಸಿ ಭರವಸೆಯಿಂದ ಜೀವಿಸಿ, ಆತನೇ ನಿಮ್ಮ ಭುಜಬಲವೆಂಬುದಾಗಿ ತಿಳಿದು ಎಲ್ಲದಕ್ಕೂ ಕೂಡ ಆತನ ಆಲೋಚನೆಗಳನ್ನು ಕೇಳಿ ಮುನ್ನಡೆಯಿರಿ. ನಿಶ್ಚಯವಾಗಿ ಜಯದ ಮೇಲೆ ಜಯವನ್ನು ಹೊಂದುತ್ತೀರಾ. ಯಾವುದೇ ಕೊರತೆಗಳು ಇಲ್ಲದೆ ಇರುವಂಥ ಸಮೃದ್ಧಿಯ ಜೀವಿತವನ್ನು, ಆಶೀರ್ವಾದವಾದಂಥ ಜೀವಿತವನ್ನು, ದೇವರ ಉದ್ದೇಶವನ್ನು ನೆರವೇರಿಸುವಂಥ ಜೀವಿತವನ್ನು ಮುನ್ನಡೆಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಮನುಷ್ಯ ಮಾತ್ರದವರ ಮೇಲೆ ಭರವಸೆಯನ್ನು ಇಟ್ಟು ಅವರನ್ನು ಭುಜಬಲವೆಂಬುದಾಗಿ ಮನಸ್ಸಿನಲ್ಲಿ ಯೋಚನೆ ಕೂಡ ಮಾಡದೆ ಕರ್ತನ ಮೇಲೆ ಪೂರ್ಣ ಭರವಸೆಯನ್ನು, ನಂಬಿಕೆಯನ್ನು, ನಿರೀಕ್ಷೆಯನ್ನು ಇಟ್ಟವರಾಗಿ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ಮಾನವ ಮಾತ್ರದವರ ಮೇಲೆ ಭರವಸೆಯನ್ನು ಇಟ್ಟು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನೆಂಬುದಾಗಿ ಹೇಳಿರುವಂತೆ ಅಪ್ಪ, ಈ ದಿವಸಗಳಲ್ಲಿ ಯಾವ ಕಾರಣಕ್ಕೂ, ಯಾವುದೇ ಸಂದರ್ಭದಲ್ಲೂ, ಯಾವ ಪರಿಸ್ಥಿತಿಯಲ್ಲಿ ಕೂಡ ನಿನ್ನನ್ನು ತೊರೆದು ಬಿಡುವಂಥ ಮನಸ್ಸು ಅಪ್ಪ ನಮಗೆ ಬರಕೂಡದು. ನೀವೇ ನಮ್ಮ ಆಶ್ರಯವಾಗಿದ್ದೀರಾ, ನಮ್ಮ ದುರ್ಗವಾಗಿದ್ದೀರಾ, ನಮ್ಮ ಬಲವು, ನಮ್ಮ ಕೋಟೆಯು, ನಮ್ಮ ಸಕಲವಪ್ಪ ನೀವೇ ಆಗಿದ್ದೀರಾ. ನಿಮ್ಮನ್ನು ಹೊಂದಿಕೊಂಡು, ನಿಮ್ಮನ್ನು ಆಶ್ರಯಿಸಿಕೊಂಡು ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯಾವ ಮನುಷ್ಯರ ಮೇಲೆ ನಮ್ಮ ಭರವಸೆ ಹೋಗಬಾರದು, ನಂಬಿಕೆ ಹೋಗಬಾರದು, ನಿರೀಕ್ಷೆಗಳು ಹೋಗಬಾರದು ಕರ್ತನೆ. ನಿನ್ನನ್ನೇ ನಿರೀಕ್ಷಿಸುತ್ತಾ ಜಯದ ಮೇಲೆ ಜಯವನ್ನು ಹೊಂದುತ್ತಾ ಮುನ್ನಡೆಯುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನನ್ನೇ ನಿರೀಕ್ಷಿಸಿದವರು ಅಪ್ಪ ಪ್ರಕಾಶವನ್ನು ಹೊಂದಿದ್ದರು, ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ ಎಂಬುದಾಗಿ ವಾಗ್ದಾನ ಮಾಡಿರುವಂತೆ ಆ ವಾಗ್ದಾನದ ಪ್ರಕಾರವಾದಂಥ ಆಶೀರ್ವಾದಗಳು ಜೀವಿತಗಳಲ್ಲಿ, ಕುಟುಂಬಗಳಲ್ಲಿ ಉಂಟಾಗಲಿ. ನಿನ್ನ ಮಕ್ಕಳು ಸಕಲ ಸಮೃದ್ಧಿಯಲ್ಲಿ ಅನೇಕರಿಗೆ ಆಶೀರ್ವಾದವಾಗಿ ಜೀವಿಸಲಿ. ನಿನ್ನ ಉದ್ದೇಶಗಳು ನೆರವೇರಲಿ ಕರ್ತನೆ. ನಿನ್ನ ಅರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.